ಎಲ್ಲರೂ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ.
ಹ್ಞೂ
ನಾವು ಅಷ್ಟಮಿಗೆ ಚಿಕ್ಕುಲಿ ಮಾಡಿದ್ದೀವಿ. ನಾವು ಮಾಡಿ ಕಂಪ್ಲೀಟ್ ಮಾಡಿದ್ದೀವಿ.
ನೋಡಿ, ಒಂದು ಬೌಲು ಪುಟಾಣಿ ತಗೊಂಡಿದ್ದೀನಿ, ಒಂದು ಬೌಲು ಉದ್ದಿನಬೇಳೆ. ಕರೆಕ್ಟ್ ಅಳತೆ ಪ್ರಮಾಣ ಹೇಗೆ ತಗೊಳ್ಳೋದು ಅದು ಪೂರ್ತಿಯಾಗಿ ನಾನು ಈಗ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಒಳ್ಳೆ ಕ್ರಿಸ್ಪಿ ಆದಂಥ ಒಳ್ಳೆ ಟೇಸ್ಟ್ ಆದಂಥ ಚಕ್ಲಿ ರೆಡಿ ಆಗುತ್ತೆ. ಒಂದು ಬೌಲಷ್ಟೇ ಪುಟಾಣಿ, ಸೇಮ್ ಅಷ್ಟೇ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಉದ್ದಿನಬೇಳೆ ಹಾಕ್ತೀನಿ ಫಸ್ಟ್. ಗಮ್ ಅಂತ ಪರಿಮಳ ಬಂದರೆ ಸಾಕು, ಕಲರ್ ಏನು ಚೇಂಜ್ ಆಗೋದು ಬೇಡ ಇದರದ್ದು. ಪರಿಮಳ ಬರುವಾಗ ಬಂದ್ ಮಾಡಿದರೆ ಆಯಿತು. ನೋಡಿ, ಕೈಲಿ ಮುಟ್ಟುವಾಗ ಬಿಸಿಯಾಗಿರ್ಬೇಕು, ಹಿಡಿಯಲಿಕ್ಕೆ ಬರಬಾರ್ದು. ಅಷ್ಟಾದರೆ ಸಾಕು, ತೆಗಿತೀನಿ ಈಗ. ಈಗ ಅದಕ್ಕೆ ಪುಟಾಣಿ ಹಾಕ್ಕೊಂಡು, ಇದು ತುಂಬ ಬೇಗ ಇದಾಗಬೇಕಾಗಿಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಯಾಕಂದರೆ ಇದು ಫ್ರೈ ಇದೇ ಇರುತ್ತೆ, ರೋಸ್ಟ್ ಮಾಡಿದ್ದು ಪುಟಾಣಿ ಅಲ್ವಾ. ಸ್ವಲ್ಪ ಹೊತ್ತು ಬೆಚ್ಚಗಿದ್ರೂ ಸಾಕು. ಇದು ಬಂದ್ ಮಾಡ್ತೀನಿ ಈಗ. ನೋಡಿ, ಫಸ್ಟ್ ಉದ್ದಿನಬೇಳೆ ಹಾಕ್ಕೊಳ್ತೀನಿ. ಇದನ್ನು ಪುಡಿ ಆದರೂ ಪುಡಿ ಆಗಬೇಕಿದು, ಫುಲ್ ನುಣ್ಣಗೆ ಪುಡಿ ಆಗಬೇಕು. ಈಗ ಅದಕ್ಕೆ ಅದಕ್ಕೆ ಹಾಕ್ಕೊಳ್ತೀನಿ ಪುಟಾಣಿ. ಇದೆರಡು ಸೇರಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋ. ನೋಡಿ, ಫುಲ್ಲು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ನೋಡಿ, ನಾವು ಉದ್ದಿನಬೇಳೆ ಮತ್ತು ಪುಟಾಣಿ ಯಾವ ಅಳತೆಯಲ್ಲಿ ತಗೊಂಡಿದ್ದೀನಿ ನೋಡಿ, ಅದೇ ಅಳತೆಯಲ್ಲಿ ನಾನೀಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಇದು ನಾಲ್ಕು, ಐದು, ಆರು, ಏಳು, ನೋಡಿ ಇದು ಎಂಟನೇ ಬೌಲ್. ಈಗ ಪುಡಿ ಮಾಡಿದಂಥ ಎಂಟು ಲೋಟ ಹಾಕಿದ್ದೀನಿ ನಾನು.
ಇದು ಅಜ್ಜಿ ಇದು ಅಜ್ಜಿ
ಚಕ್ಲಿ ಚಕ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋ ಫಸ್ಟ್, ಉಪ್ಪೆಲ್ಲ ಕ ಸ್ಪ್ರೆಡ್ ಆಗಲಿ ಎಲ್ಲ ಕಡೆನೂ. ಸುಲಭ ಇದೆ ಇದು ಚಕ್ಲಿ. ಅಕ್ಕಿ ನೆನೆಸ್ಬೇಕು, ರುಬ್ಬಬೇಕು, ಇಲ್ಲ ಬೇಯಿಸ್ಕೊಂಬರ್ಬೇಕು, ಏನಿಲ್ಲ. ಮಿಕ್ಸ್ ಮಾಡ್ಕೊಳ್ಳೋ. ನೋಡಿ, ಒಂದೆರಡು ಸ್ಪೂನಷ್ಟು ಬೆಣ್ಣೆನ ಈಗ ಸ್ವಲ್ಪ ಕರ್ಗಿಸ್ಕೊಳ್ತೀನಿ.
ಚಿಕ್ಕುಲಿ ಕುಲಿ ಮಾಡ್ತಿದ್ದೀವಿ.
ನೋಡಿ, ಬಿಸಿಯಾದ ಬೆಣ್ಣೆಗೆ ಒಂದೆರಡು ಸ್ಪೂನಷ್ಟು ಎಳ್ಳು ಹಾಕ್ತಾಯಿದ್ದೀನಿ. ಇದು ಯಾಕೆ ಅಂತಂದರೆ ಕೆಲವು ಸಲ ಸಿಡಿಯುತ್ತೆ ನಿಮಗೆ ಚಕ್ಲಿ, ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಬಿಸಿಯಾಗಿದೆ ಬೆಣ್ಣೆ. ಹೀಗೆ ಮಾಡೋದ್ರಿಂದ ಹೊಸಬ್ರು ಮಾಡುವವರಿಗೆ ಹೆದರಿಕೆ ಆಗೋದಿಲ್ಲ, ಸಿಡಿಯುವುದಿಲ್ಲ. ಇದನ್ನೀಗ ಹಿಟ್ಟಿಗೆ ಹಾಕಿಡ್ತೀನಿ. ಇದಕ್ಕೆ ಈಗ ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ತೀನಿ. ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳುವ ಇದನ್ನು.
ಇಲ್ಲ.
ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳು. ಒಮ್ಮೆಲೆಗೆ ನೀರು ಹಾಕ್ಕೊಂಡು ನೀರು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಳ್ಳೆ ರೀತಿ ಮಿಕ್ಸ್ ಮಾಡಿದರೆ ಆಯಿತು. ನಮಗೆ ಸುತ್ತಲಿಕ್ಕೆ ಬರಬೇಕು, ಆ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಕಲಿಸ್ಕೊಂಡಿದ್ದೀನಿ. ಇಷ್ಟು ಸ್ಮೂತು ಇರಬೇಕು. ಗ್ಯಾಸಲ್ಲೇ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಕುದೀಲಿ, ಅಷ್ಟು ತನಕ ನಾವು ಚಕ್ಲಿ ಮಾಡ್ಕೊಳ್ಳೋ. ನೋಡಿ, ಈ ಥರ ಒಂದು ಉಂಡೆ ತಗೊಂಡಿದ್ದೀನಿ. ಇಡ್ಲಿ ಅಚ್ಚಿಗೆ ಹಾಕ್ತೀನಿ. ಒಂದು ಬಾಳೆ ಎಲೆ ಮೇಲಾಗಲಿ, ಒಂದು ನಮಗೆ ಎಷ್ಟು ದೊಡ್ಡದು ಬೇಕು ನೋಡಿ, ಆ ಅಳತೆಯಲ್ಲೇ ಸುತ್ತಿದ್ರೆ ಆಯಿತು. ಸೈಜು ನೋಡಿ, ಬೇಕಾದ ಅಳತೆಯಲ್ಲಿ ಸುತ್ತಕೊಂಡ್ರೆ ಆಯಿತು. ಆ ಕಡೆ ಈ ಕಡೆ ಸ್ಟಾರ್ಟಿಂಗ್ ಮತ್ತು ತುದಿ ಇದೆ ನೋಡಿ, ಒತ್ತಿದರೆ ಚಕ್ಲಿ ಎಲ್ಲ ರೆಡಿ ಆಗುತ್ತೆ. ಚಕ್ಲಿ ಬಿಡುವಾಗ ಮಾತ್ರ ಎಣ್ಣೆ ಒಳ್ಳೆ ರೀತಿ ಕಾದಿರಬೇಕು. ಎಣ್ಣೆ ಸರಿಯಾಗಿ ಕಾದ್ರ ಮೇಲೇ ಚಕ್ಕುಲಿ ಬಿಡಬೇಕು. ತುಂಬ ಬಿಡಲಿಕ್ಕೂ ಹೋಗಬಾರ್ದು ಚಕ್ಲಿ. ಒಂದು ನಾಲ್ಕು ಐದು ನಮ್ಮ ಈ ಪಾತ್ರಕ್ಕೆ ಎಷ್ಟು ಹಿಡಿಯಿತ್ತು ನೋಡಿ, ತುಂಬ ಬಿಡಲಿಕ್ಕೆ ಹೋಗಬಾರ್ದು. ಅವಿಗೆ ಕಾಯಲಿಕ್ಕೂ ಜಾಗ ಇರಬೇಕು, ಅಷ್ಟೇ ಬಿಟ್ಟರೆ ಸಾಕಾಗತ್ತೆ. ಈ ಥರ ನೊರೆ ಬರೋದು ನಿಂತಾವಾಗ ಒಂದು ಸಲ ತಿರ್ಸಿ ಹಾಕ್ಕೊಳ್ಳಿ. ಯಾಕಂದರೆ ಕಾಯ್ ಕಾದಿದೆ ಅಂತ ಲೆಕ್ಕ ಇದು. ಈ ಥರ ನೊರೆ ಬರೋದು ನಿಲ್ಲುತ್ತೆ ನೋಡಿ, ಆವಾಗ ಕಾದಿದೆ ಅಂತ ಲೆಕ್ಕ ಇದು. ಈಗ ಕಾದಿದೆ, ಒಂದೊಂದೇ ಚಕ್ಲಿನ ತಗೊಳ್ಳು. ಈ ಥರ ಕಡ್ಡಿ ಇದ್ದರೆ ಆರಾಮಲ್ಲೇ ಆಗುತ್ತೆ, ಯಾಕಂದರೆ ಎಣ್ಣೆ ಎಲ್ಲ ಇಳಿದು ಹೋಗಿ ಒಳ್ಳೆ ರೀತಿ ತಗೊಳ್ಳೋಕ್ಕಾಗತ್ತೆ. ಎಣ್ಣೆ ಇಳಿಲಿಕ್ಕೂ ಅನುಕೂಲ ಆಗುತ್ತೆ ಈ ಥರ ಕಡ್ಡಿಲಿ ತಗೊಂಡ್ರೆ.
ಎಲ್ಲರೂ ಎಲ್ಲರಿಗೂ.